ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾವಿವತ್ತು Sunday ನಾವು ಊರಿಗೆ ಹೋಗ್ತಾ ಇರೋ ಅಂಥದ್ದು ಇದೊಂದು ವ್ಲಾಗು. ಏನಪ್ಪ ರೀಸನ್ ಅಂತ ಅಂದರೆ, ನನ್ನ ಹಸ್ಬೆಂಡ್ ಅಜ್ಜಿ ಮನೇಲಿ, ಅಂದರೆ ನನ್ನ ಅತ್ತೆಯ ಅಮ್ಮನ ಮನೇಲಿ ಊರಬ್ಬ ಇತ್ತು. ಸೊ ಹಾಗಾಗಿ ನಾವು ಊರಿಗೆ ಹೋಗಬೇಕಾಗಿರೋ ಸಿಚುವೇಶನ್ ಇತ್ತು. ನಾವು ಹಾಗಾಗಿ ಹೋಗ್ತಾ ಇದ್ದೀನಿ. ಸೊ ಹಂಗೆ ಸರಿಯಾಗಿ ವೀಡಿಯೋಸ್ ಕೂಡ ತೆಗಿಯೋಕ್ಕಾಗಿಲ್ಲ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಏನು ಆ ಊರಬ್ಬ ಅಂದರೆ ಗ್ರಾಮ ದೇವತೆ ಊರಬ್ಬ. ಸೊ ನಾನು ಆಲ್ರೆಡಿ ಫ್ರೈಡೇ ಹೋಗಬೇಕಾಗಿತ್ತು, ಬಟ್ ನನಗೆ ಡ್ಯೂಟಿ ಇರೋದ್ರಿಂದ, ನಾನು ವರ್ಕಿಗೆ ಹೋಗ್ತಾ ಇರೋದ್ರಿಂದ, ಸೊ ನನಗೆ ಲೀವ್ ಸಿಗಲ್ಲ ಅಂದ್ಬಿಟ್ಟು ನಾನು Sunday ನಾನು ಹಸ್ಬೆಂಡು ಪಾಪು ಬೆಳಗ್ಗೆ ಮಾರ್ನಿಂಗ್ ಅಂತ ಹೋಗ್ತಾಯಿದ್ವಿ. ಬಟ್ ತುಂಬ ಅಂದರೆ ತುಂಬ ವೆಹಿಕಲ್ ಕೂಡ ಇತ್ತು, ತುಂಬ ಬೇರೆ ಹೊಟ್ಟೆ ಬೇರೆ ಹಸಿತಾ ಇತ್ತು. ಸೊ 6:30ಗೆ ಎದ್ದು ಟ್ರಾವೆಲ್ ಮಾಡ್ತಿರೋದ್ರಿಂದ ಮನೇಲಿ ಏನೂ ತಿಂದಿರಲಿಲ್ಲ, ಕಾಫಿನೂ ಕುಡ್ದಿರಲಿಲ್ಲ. ಸೊ ಹಾಗಾಗಿ ಹೊಟ್ಟೆ ತುಂಬ ಹಸಿತಾಯಿತು ಅಂದ್ಬಿಟ್ಟು ಹಾಗೆ ನೆಲಮಂಗ್ಲ ಬಿಟ್ಟು ಮುಂದೆ ಹೋಗ್ತಾ ಅಲ್ಲೆಲ್ಲಾರ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಬಟ್ ಹಸ್ಬೆಂಡ್ ಬೇಡ ಬೇಡ, ಊರಿಗೆ ಹೋಗಿ ಒಟ್ಟಿಗೆ ಊಟ ಮಾಡೋಣ ಅಂತ ಅಂತಿದ್ರು. ಬಟ್ ನನಗೆ ಯಾಕೋ ಹೊಟ್ಟೆ ತುಂಬ ಹಸಿತಾಯಿತು ಅಂದ್ಬಿಟ್ಟು ಅಲ್ಲಿ ತಾಳೆಕೆರೆ ಹ್ಯಾಂಡ್ ಪೋಸ್ಟ್ ಹತ್ರ ಒಂದು ಟಿಫನ್ ಚೆನ್ನಾಗಿ ಮಾಡ್ತಾರೆ. ಸೊ ಅಲ್ಲಿ ಹೋಗಿ ಟಿಫನ್ ಮಾಡಿಕೊಂಡು ಮತ್ತೆ ಜರ್ನಿ ಹಂಗೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಬಟ್ ಅಂದರೆ ಸ್ವಲ್ಪ ನಾನು ಸ್ವಲ್ಪ ಕ್ರ್ಯಾಂಕಿ ಥರ ಆಗಿದ್ದೆ ಅವತ್ತು. ಯಾಕೆ ಅಂತಂದರೆ ಸ್ವಲ್ಪ ನನಗೆ ವೀಕೆಲ್ಲ ನಾವು ಕೆಲಸ ಮಾಡಿ ವೀಕೆಂಡಲ್ಲಿ ಅಟ್ಲೀಸ್ಟ್ ಒಂದಿನ ರೆಸ್ಟ್ ಬೇಕಾಗತ್ತೆ. ಮತ್ತು ವೀಕ್ಲಿ ವೀಕ್ಲಿ ನಾನು ಈ ಥರ ಟ್ರಾವೆಲಿಂಗಲ್ಲೇ ಇದ್ದರೆ ಸ್ವಲ್ಪ ನನಗೂ ರೆಸ್ಟ್ ಇಲ್ಲ ಅಂತ ಸ್ವಲ್ಪ ನಾನು ಅದರಲ್ಲಿ ಕ್ರ್ಯಾಂಕಿ ಥರ ಇದ್ದೆ. ಸೊ ಅದೆಲ್ಲ ಆದಮೇಲೆ ಸೊ ಯಡಿಯೂರು ಒಳಗಡೆ ಸಿದ್ಧಲಿಂಗೇಶ್ವರ ದೇವಸ್ಥಾನ ಬಿಟ್ಟು ಆಪೋಸಿಟ್ ರೋಡಲ್ಲಿ ಇದು ನಮ್ಮ ಇರೋದು ಸೀಗೆಹಳ್ಳಿ ಅಂತ. ಸೊ ಈ ರೂಟಲ್ಲಿರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಸೊ ಬಂದ್ವಿ, ಆಲ್ಮೋಸ್ಟ್ ಇನ್ನೇನು ಒಂದು 10 ನಿಮಿಷ ರೀಚ್ ಆಗಿದ್ವಿ ಅಂತ ಅನ್ನೋ ಅಷ್ಟರಲ್ಲಿ ಸ್ವಲ್ಪ ಪಾಪುಗೆ ಏನೋ ಪ್ಯಾಂಪರ್ಸ್ ಅದೆಲ್ಲ ತೊಗೋಬೇಕಾಗಿತ್ತು. ಸೊ ನಾನು ಅದು ಯಾವುದೋ ಥರ ಕ್ಯಾರಿ ಮಾಡಿರಲಿಲ್ಲ. ಸೊ ನಾನು ಕ್ಯಾರಿ ಮನೇಲಿ ಸ್ವಲ್ಪ ಖಾಲಿ ಆಗಿತ್ತು. ಸೊ ಆನ್ಲೈನ್ ಬುಕ್ ಮಾಡಿದ್ದೆ, ಬಟ್ ಇನ್ನೂ ಬಂದಿರಲಿಲ್ಲ. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಯಡಿಯೂರಲ್ಲಿ ಹಾಗೆ ಹೋಗ್ತಾಯಿದ್ವಿ. ಬರ್ತಾ ಏನಪ್ಪ ಅಂತಂದರೆ ತುಂಬ ವೆಹಿಕಲ್ ಕೂಡ ಇತ್ತು. ಮತ್ತು ಇಲ್ಲಿ ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ಜಲ್ಗೆರೆ ಅಂತ ಇದು ದೇವಸ್ಥಾನ. ಇಲ್ಲಿ ಆಲ್ಮೋಸ್ಟ್ ಈ ಸರೌಂಡಿಂಗ್ ಇರೋರಿಗೆಲ್ಲ ಗೊತ್ತೇ ಇರುತ್ತೆ, ಅಟ್ಟಿಲಕ್ಕಮ್ಮ ಜಲ್ಗೆರಮ್ಮ ದೇವಸ್ಥಾನ ಅಂತಂದರೆ ಫೇಮಸ್ ಫುಲ್. ಯಡಿಯೂರಿಗೆ ಬಂದವರು ಯಾವತ್ತೂ ಯಡಿಯೂರು ಅಟ್ಟಿಲಕ್ಕಮ್ಮ ಜಲ್ಗೆರಮ್ಮ ದೇವಸ್ಥಾನ ದರ್ಶನ ಮಾಡ್ದಲೆ ಯಾರೂ ಕೂಡ ಹಾಗೆ ರಿಟರ್ನ್ ಹೋಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಫೈನಲಿ ಅಜ್ಜಿ ಊರಿಗೆ ಡೆಸ್ಟಿನೇಷನ್ ರೀಚ್ ಆಗ್ತಾಯಿದ್ವಿ. ಇನ್ನೊಂದು 1-2 ಕಿಲೋಮೀಟರ್ ಇದೆ ಅಷ್ಟೇ, ಅಷ್ಟು ರೀಚ್ ಆಗ್ತಾಯಿದ್ವಿ. ಸೊ ಇಲ್ಲೇನಪ್ಪ ಅಂತಂದರೆ ಓನ್ ವೆಹಿಕಲಲ್ಲೇ ಬರಬೇಕು, ಬಸ್ಸು ಸ್ಪೆಷಲಿಟಿ ಇಲ್ಲ. ಬಸ್ ಸ್ಪೆಷಲಿಟಿ ಅಂತಂದರೆ ಟೈಮಿಂಗ್ಸ್ ಬಸ್ಸು. ಸೊ ಆ ಟೈಮಿಂಗ್ಸ್ ಬಸ್ನೇ ಕ್ಯಾರಿ ಮಾಡ್ಕೊಂಡು ಬರೋಕ್ಕಂತೂ ಯಾರಿಗೂ ದೇವರಾಣೆಗೂ ಆಗೋದಿಲ್ಲ. ಸೊ ಇದೊಂದು ಈ ಊರಲ್ಲಿ ನನಗೆ ಮೇಜರ್ ಪ್ರಾಬ್ಲಮ್ ಅಂತ ಅಂದರೆ, ಓನ್ ವೆಹಿಕಲ್ ಆದರೆ ಎಷ್ಟೊತ್ತಿಗಾದ್ರು ಬರ್ಬೋದು, ಬಟ್ ಅಂದರೆ ಬಸ್ನೇ ಕಾಯಬೇಕು ಅಂತಂದರೆ ತುಂಬ ರಿಸ್ಕ್ ಅಂತ ಆಗುತ್ತೆ. ಬಟ್ ನಾವು ಆ ಟೈಮ್ಗೆ ಬಸ್ ಕ್ಯಾಚ್ ಮಾಡೋಕ್ಕಾಗಲ್ಲ. ಬಟ್ ಅಂತಂದರೆ ಅದು ಸುತ್ತಾಕೊಂಡು ಬೇರೆ ಬರುತ್ತೆ. ಹಾಗಾಗಿ ನಾವು ಬಸ್ಸಲ್ಲಿ ಯಾವತ್ತೂ ನಾವು ಬರೋಕ್ಕೆ ಹೋಗೋದಿಲ್ಲ. ಸೊ ಒಂದೇ ಬಸ್ಸು ಆನ್ the way ಒಂದೇ ಬಸ್ ಇರುತ್ತೆ, ನೋ ಸ್ಟಾಪ್ ಅಂತ ಇದ್ದರೆ ಅದನ್ನು ಹತ್ಕೋಬೋದು. ಬಟ್ ಇದು ಎಲ್ಲ ಕಡೆ ಸ್ಟಾಪ್ ಕೊಟ್ಕೊಂಡು ಸ್ಟಾಪ್ ಕೊಟ್ಕೊಂಡು ಬರೋದ್ರಿಂದ ಬರೋ ಹೊತ್ತರಲ್ಲೇ ಹಾಫ್ ಡೇ ಆಗೋಗುತ್ತೆ. ಸೊ ಡೆಸ್ಟಿನೇಷನ್ ಹೆಂಗೋ ರೀಚ್ ಆದ್ವಿ. ಲೈಟಿಂಗ್ ಎಲ್ಲ ಬಿಟ್ಟಿದ್ರು. ಈ ಊರಲ್ಲಿ ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ. ನನಗೆ ನೆಕ್ಸ್ಟ್ ಇಯರ್ ನಾನು ಯೂಟ್ಯೂಬಲ್ಲಿ ಇನ್ನೂ ಕಂಟಿನ್ಯೂಷನ್ ಮಾಡ್ತಾಯಿದ್ರೆ ಸೊ ಖಂಡಿತ ನಾನು ವೀಡಿಯೋ ಮಾಡೇ ಮಾಡ್ತೀನಿ. 3 ದಿನ ಹೋಗ್ಬಿಟ್ಟು ಊರಲ್ಲಿ. ಇದು ಬಂದು ಗ್ರಾಮ ದೇವಸ್ಥಾನ ಇದು. ಸೊ ಎಲ್ಲ ತೇರೆಲ್ಲ ಎಳೆದ್ಬಿಟ್ಟಿದ್ರು. ನಂಗೆ ಗೊತ್ತಿರಲಿಲ್ಲ, ನಾನು ಇವತ್ತು ತೇರಂತ ಅಂದ್ಕೊಂಡಿದ್ದೆ, ಬಟ್ ತೇರೆಲ್ಲ ಎಳೆದು ನಿಲ್ಲಿಸಿದ್ರು. ಸೊ ಜಾತ್ರೆ ಎಲ್ಲ ಆಟ ಸಾಮಾನೆಲ್ಲ ಹಾಕಿದರು. ಸೊ ನನ್ನ ಮಗ ಅದು ನೋಡ್ತಿದ್ದಾಗೆ ಅಮ್ಮ ಅಮ್ಮ ಅಂತಿತ್ತು. ಸೊ ಫೈನಲ್ ಮನೆಗೆ ಹೋಗ್ಬಿಟ್ಟು ನೆಕ್ಸ್ಟ್ ಬರೋಣ ಅಂತ. ಸೊ ಫೈನಲ್ ಮನೆಗೆ ಬಂದ್ವಿ. ಎಲ್ಲ ಚಿಕನ್ ಮಟನ್ ಎಲ್ಲ ಮಾಡ್ತಾಯಿದ್ರು. ಸೊ ಮಟನ್ ಇನ್ನೂ ಬಂದಿರಲಿಲ್ಲ, ಎಲ್ಲ ತೊಗೊಬಂದು ಕೊಟ್ಟಾದಮೇಲೆ ನಾನು ಸ್ವಲ್ಪ ಚಿಕನ್ ಫ್ರೈ ಅದೆಲ್ಲ ನಾನು ಮಾಡ್ತಾಯಿದ್ದೆ. ಇಲ್ಲಿ ನಮ್ಮ ಅತ್ತೆ ಇನ್ನೊಬ್ಬರು ನಾನ್ ವೆಜ್ ತಿಂದೋರು ಇಲ್ಲಿ ಅಡುಗೆ ಮಾಡ್ತಾಯಿದ್ರು ಒಲೆಯಲ್ಲಿ. ಸೊ ಇದು ಆಲ್ರೆಡಿ ನಾನು ಹೋಮ್ ಟೂರೆಲ್ಲ ನಾನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಿ. ಎಲ್ಲ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊತಾ ಕೂತಿದ್ರು. ಸೊ ನಮ್ಮತ್ತೆ ಅವರು, ಅತ್ತೆ ಅಕ್ಕ ತಂಗಿದಿರೆಲ್ಲ. ಸೊ ಎಲ್ಲ ಈ ಥರ ಚಿಕ್ಕ ಮನೆ ಆಗಿರೋದ್ರಿಂದ ಎಲ್ಲೆಲ್ಲ ಅಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ಸೊ ನಾನು ಕೂಡ ಚಿಕನ್ ಫ್ರೈ ಎಲ್ಲ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ವಿ. ಸೊ ನಾನು ಚಿಕನ್ ಫ್ರೈ ಮಾಡು ಚೆನ್ನಾಗಿ ಮಾಡ್ತೀನಿ ಅಂದ್ಬಿಟ್ಟು ಚಿಕನ್ ಫ್ರೈ ಮಾಡು ಅಂತ ಹೇಳಿದ್ರು. ಚಿಕನ್ ಫ್ರೈ ಕೂಡ ಮಾಡ್ತಾಯಿದ್ದೆ. ಸೊ ಹಾಗೆ ಒಂದು ಚಿಕನ್ನೆಲ್ಲ ಫ್ರೈ ಎಲ್ಲ ಮಾಡಿ ಹಂಗೆ ಒಂದು ಸೆಲ್ಫಿ ವೀಡಿಯೋ ಅಂತ ಮಾಡಾಕ್ತೆ. ತುಂಬ ತುಂಬ ಸೆಕೆ ಆಗ್ತಾಯಿತ್ತು, ತುಂಬಾ ಸ್ವೆಟ್ ಕೂಡ ಆಗ್ತಾಯಿದ್ದೆ. ಆ ಹಬೆಯಲ್ಲಿ ನಿಂತ್ಕೊಂಡು ಜಸ್ಟ್ ಅದೊಂದು. ಅದಾದಮೇಲೆ ಹಸ್ಬೆಂಡು ಪಾಪು ಅವರೆಲ್ಲ ಹೋಗಿ ಜಾತ್ರೆಯಲ್ಲಿ ಆಟ ಸಾಮಾನೆಲ್ಲ ತೊಗೊಂಡು ಬಂದು ಅವ್ರು ಹಂಗೆ ಮಗನ ಜೊತೆ ಅವರು ಹಾಗೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ನಾನು ನಾನು ಅಂತ ಕೇಳ್ತಿದ್ರು. ಸೊ ಅದೊಂಥರ ಕ್ಯೂಟ್ ಕ್ಯೂಟಾಗಿರುತ್ತೆ ಅವನ ಎಕ್ಸ್ಪ್ರೆಷನ್ಸ್ ಎಲ್ಲ. ಸೊ ನಾವೆಲ್ಲ ಮುಡಿ ಕೊಟ್ಟು ಆದ್ದರಿಂದ ಅವನಿಗೆ ಕೂದಲಿಲ್ಲ ಅನ್ನೋದು ಒಂಥರ ಕ್ಯೂಟಾಗಿ ಕಾಣ್ತಾನೆ, ಕ್ಯೂಟ್ ಇರೋದ್ರಿಂದ ಒಂಥರ ಕ್ಯೂಟಾಗಿ ಕಾಣ್ತಾನೆ. ಅಮ್ಮ ನೋಡಿ ಇಲ್ಲಿ ಅಂತ ಅವನು ಅವನ ಭಾಷೆಯಲ್ಲಿ ಹೇಳ್ತಾ ಇರ್ತಾನೆ. ಸೊ ಅದನ್ನೆಲ್ಲ ಒಂಥರ ಮೆಮೊರಿಯಬಲ್ ಅಂತಲೇ ಹೇಳ್ಬೋದು. ಸೊ ಈ ಥರ ವೀಡಿಯೋಸ್ ಎಲ್ಲ ಹಾಕ್ಕೊಂಡು ಅವ್ನಿಗೆ ಈ ಥರ ತಮಟೆ ಬಾರಿಸೋದಂದ್ರೆ ತುಂಬ ಇಷ್ಟ. ಸೊ ಅದು ನನ್ನ ದೊಡ್ಡ ಮಗಂದಿತ್ತು, ಅವನು ಆ ಥರದ್ದೆಲ್ಲ ಹಾಕ್ಕೊಂಡು ಆಟ ಆಡ್ತಿದ್ದ. ಸೊ ಅವ್ರ ಅಪ್ಪನೂ ಹಂಗೆ ಕರ್ಕೊಂಡು ತೊಗೊಂಡೋಗಿ ಬಂದಿದ್ದರು. ಸೊ ನಾನು ಒಂದು ಸಲ ಜಾತ್ರೆಗೆ ಬರ್ತೀನಿ ಹೋಗೋಣ ಅಂತ ಅಂದ್ಕೊಂಡೆ. ಅವರೆಲ್ಲ ಊಟ ಮಾಡಿ ನಾನು ರೆಸ್ಟ್ ಮಾಡ್ತೀನಿ, ತುಂಬ ಬಿಸಿಲಿದೆ, ಡ್ರೈವ್ ಮಾಡಬೇಕು, ನೀನು ಹೋಗ್ಬಿಟ್ಟು ಬಾ ಅಂತಂದರು. ಸರಿ ಓಕೆ ಅಂದ್ಬಿಟ್ಟು ನಾನು ಆಟ ಅಡುಗೆ ಎಲ್ಲ ಮಾಡಿಟ್ಟು ಎಲ್ಲ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ನಾನೊಂದೊಂದು ವಾಕ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಊಟ ಜಾಸ್ತಿಯಾಗಿ ಹೊಟ್ಟೆ ಫುಲ್ಲು ಲೋಡ್ ಆಗಿಬಿಟ್ಟಿತ್ತು. ಸ್ವಲ್ಪ ಹಾಗೆ ಒಂದು ವಾಕ್ ಆಗುತ್ತೆ ಅಂತ ನಾನು ಕೂಡ ಹೋಗಿದ್ದೆ. ಸೊ ಇಲ್ಲಿ ನೋಡಿ ನನ್ನ ಮಗ, ನಮ್ಮ ಚಿಕ್ಕತ್ತೆ ಮಗ ಇವನು, ನನಗೆ ಮೈದುನ ಆಗಬೇಕು. ಸೊ ಇವರೆಲ್ಲ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ಕೊಂಡು ಕೂತಿದ್ರು. ಇನ್ನೊಬ್ಬ ನನಗೆ ವೀಡಿಯೋ ಮಾಡಿಕೊಡ್ತಿರೋದು. ಸೊ ಅದನ್ನು ನಾನೇನು ವೀಡಿಯೋ ಕೂಡ ಮಾಡಿಲ್ಲ. ಆದರೂ ತುಂಬ ಬಿಸಿಲಿತ್ತು, ನಾನು ಹೊಟ್ಟೆಯಲ್ಲೂ ಹೊಟ್ಟೆ ಫುಲ್ಲಾಗಿತ್ತು. ಹಂಗೆ ಒಂದು ಸೆಲ್ಫಿ ವೀಡಿಯೋ ಮಾಡಿಕೊಂಡು ಹೋದೆ ಜಾತ್ರೆ ನೋಡ್ಕೊಂಬರೋಣ ಅಂತ. ಬಟ್ ಬ್ಯಾಡ್ ಲಕ್ಕು, ಜಾತ್ರೆಲಿ ನಾನು ತೊಗೊಳ್ಳೋ ಅಂಥದ್ದು ಯಾವುದೂ ನನಗೆ ಸಿಗಲಿಲ್ಲ. ಆ್ಯಂಡ್ ನನ್ನ ದೊಡ್ಡ ಮಗಂಗೆ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅವ್ನಿಗೆ ಇಷ್ಟ ಆಗೋ ಥರ ಯಾವುದೂ ಇರಲಿಲ್ಲ. ಬಟ್ ಅವ್ನು ಜಾಸ್ತಿ ಇಷ್ಟಪಡೋದು ಸ್ಪೈಡರ್ ಮ್ಯಾನ್, ಬಟ್ ಅಲ್ಲಿ ಯಾವುದೇ ಥರ ಇರಲಿಲ್ಲ. ಸೊ ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಹಂಗೆ ತೊಗೊಂಡು ಬಂದೆ ಅಂತಲೇ ಹೇಳ್ಬೋದು ಅಷ್ಟೇ. ಈ ಥರ ಎಲ್ಲ ಆಟ ಸಾಮಾನಿತ್ತು. ಅದೇನಿದ್ರು ಮಕ್ಳಿಗೆ ಆಟ ಆಡೋಕ್ಕೆ ಚೆಂದ, ನಮಗೆಲ್ಲ ಆಟ ಆಡೋಕ್ಕೆ ವೇಸ್ಟ್ ಅಂತ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಜಸ್ಟ್ ನೋಡ್ಕೊಂಡು ಬಂದೆ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಈ ಥರ ಎಲ್ಲ ಫೀಲ್ ಮಾಡಿ ಜಾತ್ರೆಗಳನ್ನೆಲ್ಲ ಎಂಜಾಯ್ ಮಾಡಿರ್ತೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸ್ವಲ್ಪ ಜನ ಮೇಕ್ ಓವರ್ ವೀಡಿಯೋ ಹಾಕಿ, ಕಿಚನ್ ಹೋಮ್ ಟೂರ್ ಹಾಕಿ, ಮತ್ತು ಹೋಮ್ ಟೂರ್ ವೀಡಿಯೋ ಮಾಡಿ ಅಂತ ಹೇಳ್ತಾಯಿದ್ರು. ಖಂಡಿತವಾಗಿಯೂ ನಾನೆಲ್ಲ ಮಾಡ್ತೀನಿ, ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತಾ ಇರ್ತೀನಿ. ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ ಕೆಲಸದಲ್ಲಿ, ಸೊ ಖಂಡಿತವಾಗಿ ಮಾಡಿ ಹಾಕ್ತೀನಿ. Thank you so much, love you lot.